Okay, let's go.
ಫೇಸ್ಗಳು ಬಂದು ಚಿಂತನೆ ಮತ್ತೆ ಚೆಲುಗಳು.
ಏ
ತಲೆನೋಯ್ತಿ.
ಹಾಂ, ಸಾಕು, ಹಿಂಗೆ ಇಲ್ಲ, ಅದು ಬಿಟ್ಕೊಂಡು ಸ್ವಲ್ಪ ಹಿಂಗೆ.
ಲೈವ್ ಬಿಟ್ಟಿದ್ದೀನಿ.
ಕಳ್ಸ್ಕೊಂಡ್ಬಿಡ್ತ ಗಾಯ್ಸಿದ್ದು.
ಲೈಟ್ ಆಫ್ ಆಗೋಯ್ತು ನಾನು.
ನಾನು ಇನ್ನು ಆನೆ ಮಾಡಿಲ್ಲ ಆಡ್ತಿಲ್ಲ. ರೆಡಿ.
ದಸಿವೆಲ್ಲ ಲಾಕ್ ಹಾಕು ಸುಮ್ಮನೆ. ನೋಡಿ ಗಾಯ್ಸ್, ಪ್ಯಾಂಟ್ ಹಾಕತ್ತಾವನಂತೆ. ಚಡ್ಡಿ ಬಿಟ್ಬಿಟ್ಟು ಪ್ಯಾಂಟ್ ಹಾಕತ್ತಾವನೆ, ಅಲ್ಲ ಪ್ಯಾಂಟ್ ಬಿಟ್ಬಿಟ್ಟು ಚಡ್ಡಿ ಹಾಕತ್ತಾವ. ಗೊಂಬೆ ರೆಡಿ ಮಾಡ್ತಾ ಇದೀವಿ. ಇಲ್ಲಿ ಇವನು ವಿಗ್ ಹಾಕೊಂಡು ತಿರುಗ್ತಾ, ವಿಗ್ ಹಾಕೊಂಡು ತಿರುಗ್ತಾವನೆ. ಆ ಕಂಡವ್ರಿಗೆ ವಿಗ್ ಹಾಕ್ತಾವನೆ.
ಮಮ್ಮಿ.
ಅವನಿಗೆ ಅಯ್ಯೋ
ಅನ್ಸ್ತಾವನ ಅವಲಿಂದ ನಮ್ಮನ್ನ. ಇವತ್ತು ನಾನು ಉಪವಾಸ ಬೇರೆ ಇದ್ದೀನಿ, ಅದರಲ್ಲೂ ಅಯ್ಯೋ ಅನ್ಸ್ತಾನೆ. ಏನು ಮಾಡೋಣ ಹೇಳಿ ಇವನಿಗೆ. ಹಾಂ, ಇವ್ರ ಅಮ್ಮ ದಡಿ ಅಂತೂ ಕ್ಯಾಕಸ್ ಮಕ್ಕೋಗಿಬೇಕು ಇದು ನೋಡಿದ್ರೆ. ಕೆಸರಿಕ್ಕತ್ತವನ್ ಮಣ್ಣು ಕಾಲ್ಗೆಲ್ಲ. ಇವ್ನು ನೋಡ್ತಾವನು ಇಲ್ಲಿ.
ರೆಡಿ ಸಮ ನಮ್ಮನಿಗೆ ಎತ್ಕೊಂಡು ಹೋಗ್ರ ನನ್ನ.
ಓ, ಎತ್ಕೊಂಡು ಹೋಗೋದು ಬೇರೆ ಗಾಯ್ಸ್. ಇವ್ನ ಎತ್ಕೊಂಡು ಹೋಗಕ್ ಆಯ್ತದ ಗಾಯ್ಸ್ ನಾವು? ಇದರಲ್ಲಿ ನಾನು ಮತ್ತೆ ಇವನು ಎತ್ಕೊಂಡು ಹೋಗ್ಬೇಕಂತ ಇವನ್ನ.
ಬೀಳ್ಸ್ಬಿಟ್ಟೆ ಎಲ್ಲ ಸೋಮ.
ಆಕ್ಷನ್.
ಅಲ್ಲ, ಅವನು ಮಾಡು. I mother, I mother, I mother, I mother, I mother.
ಅದೇನಿಲ್ಲ.
ಇಲ್ಲಿಗೆ ಬರಲ್ಲ.
ಆಫ್ ಮಾಡು. ಗಾಯ್ಸ್, ವಿಡಿಯೋ ಎಲ್ಲ ಮಾಡ್ಬೇಕಾದ್ರೆ ಯಾವ ಕುಂಕುಮ ಹಚ್ಕೊಂಡೆ ಗಾಯ್ಸ್, ಇಲ್ಲಿ ಹೋಯ್ತಾನೆ ಹೇಳ ಅದು. ಮತ್ತೆ ನಮ್ಮ ಭಟ್ರಲ್ಲಿ ಎಸ್ತಾರೆ, ಫ್ರೈಡ್ ರೈಸ್ ಮಾಡ್ಬೇಕಂತೆ. ಹೆಲ್ಪ್ ಮಾಡ್ಬಿಟ್ಟವ್ರು, ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ಬಿಟ್ಟವ್ರು ಗಾಯ್ಸ್. ಯಾವುದೋ ಒಮ್ಮೆಗಲ್ ಓಪನ್ ಮಾಡ್ಬಿಟ್ಟು ಯಾರು ಹುಡುಗಿ ಜೊತೆ ಮಾರಂಗ್ ಕೂತಿದ್ರು, ಹುಡುಗಿ ಥರ ವಿಗ್ ಹಾಕೊಂಡು. ನೀವು ಸಡೆ ನನ್ನ ಮಗ ಅವನು ಏನಿಲ್ಲ, ಅವ್ನು ನನ್ನ ಮಗ ಅವ್ನು ಕೇಳಲೇಬೇಡ, ಅವನು ಬೆಳಗ್ಗೆ ನಿದ್ದೆ ಹೊಡಿತವನೆ. ಗಾಯ್ಸ್, ಫ್ರೈಡ್ ರೈಸ್ ಮಾಡೋಕೆ ಅನ್ನ ಇರಲಿಲ್ಲ, ಅದಕ್ಕೆ ನಾನು ಅನ್ನಕ್ಕೆ ಇಕ್ಕಿದ್ದೀನಿ. ಏನಾಯ್ತದೋ ಗೊತ್ತಿಲ್ಲ, ಸ್ವಲ್ಪ ಇಷ್ಟೇ ಅನ್ನ ಆಯ್ತಿದ್ದು ಬೆಳಗ್ಗೆ ಮಾಡಿದ್ದು, ಅದಕ್ಕೆ ನಾನು ರೆಡಿ ಮಾಡ್ಕೊತಿದ್ದೀನಿ. ಪಾಪ ಈ ಹುಡುಗರು ಕಷ್ಟ ಬೀಳ್ತಾರೆ ಗಾಯ್ಸ್, ಇವರು ತಿನ್ನಬೇಕು ಅಂತ ಕಷ್ಟ ಬೀಳ್ತಾರೆ. ಇವ್ರು ನೋಡಿದ್ರೆ ಗಾಯ್ಸ್ ದಿನ ಒಬ್ಬೊಬ್ಬ ಮನೆಗೆ ಬಂದು ಅಡುಗೆ ಮಾಡ್ತಾರೆ ನೋಡಿ. ಯಾ ಅಂಥದ್ದಿಲ್ಲ ಗಾಯ್ಸ್, ನಾನು ಮಾಡ್ಕೊಟ್ರೆ ಮಾಡ್ತಾರೆ ಅಷ್ಟೇ, ಸುಮ್ಮನೆ ಅಲ್ಲಾಡ್ಸೋಣ ಅಷ್ಟೇ. ಬಂದ್ಬಿಡಿ ನೋಡಿ ಅವನ ಕಳ್ಳನ ಮಗನ ಕಳ್ಬೋದಿ. ಗಾಯ್ಸ್ ಅನ್ನ ನೋಡಿ ಗಾಯ್ಸ್ ಹೆಂಗಾಗದೆ ಅಂತ, ಏನೋ ಒಂದು ತಕ್ಕ ಮಟ್ಟಿಗೆ ಆಗದೆ. ಅಯ್ಯೋ ಇದೇನ್ ಕಣ್ಣಿಂದ ಓಲೆ ಇಲ್ಲ ಗಾಯ್ಸ್ ಅದು, ಯಪ್ಪ ನನಗೆ.
ಏನೋ ಹೇಳ್ದಿಲ್ಲ.
ನನ್ನೇ ತೋರ್ಸ್ಬೇಡಿ, ಮಾತಾಡು.
ಗೈಸ್ ನೋಡಿ, ಇವನು ಬಾಯ್ ಬಿಟ್ಕೊಂಡು ನಿಂತ್ಕೊಡ್ತಾವನೆ ಇವನು ಹೆಂಗೆ ರೆಸಿಪಿ ಮಾಡೋದು ಅಂತ. ನೆಕ್ಸ್ಟ್ ನಾಳೆಯಿಂದ ವ್ಲಾಗ್ ಏನ್ ಗೊತ್ತಾ, ಕುಕಿಂಗ್ ವ್ಲಾಗ್ ಅಂತ. ನೋಡಿ ಇವನ್ನ ಪಾಪೆ ಅಂತ. ಪರವಾಗಿಲ್ಲ, ಎಲ್ಲ ಕಲ್ತವ್ನು ಬಡಿಯೋದೆಲ್ಲ. ಅಣ್ಣ ಏನೋ ಚೆನ್ನಾಗಿ ಕಲ್ತಿದ್ಯಾ ಅಣ್ಣ ಅಂದೆ.
ಇದು ದೋಸೆ ಹೆಂಗ್ ಕೊಟ್ಟವ್ರೆ?
ಚೋಚ ಗೈಸ್, ಚೋಚ ನೋಡಿ, ಅಲ್ಲೇ ಆಗ ಬಾಯಿಗೆ ಹಾಕಂಡ ಇವ್ ನಗ್ತಾವ ನಂಗೆಲ್ಲ ಗೊತ್ತಮ್ಮ ಅಂತ. ಗೈಸ್ ಅಂತೂ ಇಂತೂ ನಮ್ಮ ದರ್ಶನ್ ರೆಡಿ ಮಾಡಿದ್ರು. ಬೇಕು ಇಲ್ವಾ?
ಇಲ್ಲ ಇಲ್ಲ ಇಲ್ಲ,
ಬಂದಿಲ್ವಾ?
ಏ ಎಲ್ಲಲೇ
ನೋಡ್ಲ ನೋಡ್ಲ.
ಇಲ್ಲ.
ಹಾಕೊಂಡಿಲ್ಲ ಬಿಡು, ಹುಲಿಕಾಯಿ ಶಾರ್ಟ್ ಹಂಗಾರೆ ಹುಲಿಕಾಯಿ ತೆಗ್ತಿಂದೆ ಎಲ್ಲ.
ಅಬ್ಬೋ.
ಗಾಯ್ಸ್ ಫೈನಲಿ ಎಲ್ಲ ಮಾಡಿತ್ತು. ಹೆಂಗದೋ ಗೊತ್ತಿಲ್ಲ, ನುಂಗ್ತಾರಷ್ಟೇ. ಏನಿಲ್ಲ, ವಿಡಿಯೋ ಮಾಡಿ ಸುತ್ತಾಗ್ಬಿಟ್ಟಿದ್ರು ಅಂತ ಅಷ್ಟೇ ಮಾಡ್ಕೊಟ್ಟಿದ್ದಿಲ್ಲ ಅಂದ್ರೆ ಏನು ಮಾಡ್ಕೊಡ್ತಾನೆ ಇಲ್ಲ, ನಾ ಕೆಲ ತೊಳಿಲಿ. ಗಾಯ್ಸ್ ಈಗ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಸ್ವಲ್ಪ ಹೊಟ್ಟೆ ಹಸಿದಿತ್ತು ಅಂತ ಫ್ರಿಡ್ಜ್ ತೆಗೆದ್ರೆ ತರಕಾರಿ ಇತ್ತು, ಅದಕ್ಕೆ ತರಕಾರಿ ಹಚ್ಕೊಂಡು ಈಗ ತಿಂತಿದ್ದೀನಿ. ಬೆಳಗಿಂದ ವಿಡಿಯೋ ಮಾಡಿ ಫುಲ್ ಸುಸ್ತಾಗಿದೆ ಗಾಯ್ಸ್. ಈ ಕ್ಯಾಮ್ರಾಮ್ಯಾನ್ಗಳು ರೋಸ್ತಾರೆ ಅಂದರೆ ನಮ್ಗೆ ರೋಸಲ್ಲ. ಒಂದ್ಸಲ ಮಾಡ್ಕೊಂಡ್ರೆ ಗೊತ್ತಾಗ್ತಾನೆ ಅವ್ರಿಗೆ, ಅದು ತೋರಿಸು ಇದು ತೋರಿಸು, ಹೆಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ನಮ್ಗೆ ಅಯ್ಯೋ ಅನ್ಸ್ಕೊಂಡು ಜೀವನದಲ್ಲಿ ಇಂಥ ಕ್ಯಾಮ್ರಾಮ್ಯಾನ್ಸ್ ಯಾರಿಗೂ ಬೇಡ. ಚಪ್ರಿ ನನ್ನ ಮಗ ಕ್ಯಾಮ್ರಾಮ್ಯಾನ್ ಅಂತೆ. ಗೊತ್ತಾಗ್ತಾನೆ ಕ್ಯಾಮ್ರಾಮನ್ ಹೆಂಗೆ ಹೆಂಗೆ ವಿಡಿಯೋ ಮಾಡಬೇಕು ಅಂತ. ಚಪ್ರಿಗೆ ಏನೂ ಗೊತ್ತಿಲ್ಲ. ಇನ್ನೊಂದ್ಸಲ ಕರೆದ್ರಲ್ಲ, ಇನ್ನೊಂದ್ಸಲ ಅದನ್ನ ನೀನು ಕಲ್ತ್ಕೋಬೇಕು, ಕಲ್ತ್ಕೋಬೇಕು ನೀಟಾಗಿ, ಆಯ್ತಾ?
ಕಲ್ತಾನೆ ಬಳಿ ಮಗನೇ, ಅಯ್ಯೋ ನನ್ನ.
ಹಾ, ಮತ್ತೆ ಇನ್ಯಾವ ಕಲ್ತ್ಕ? ದುಡ್ಡು ಬಂದ್ರೆ ಇಸ್ಕೊಂಬಿಡ್ಚಾ ಅದರಿಂದ ಬಂದ್ರೆ ಆಮೇಲೆ.
ಸುಮ್ನೆ ಇರೋ ದರ್ಶನ.
ಬಾ ಮತ್ತೆ ಅದೇನೋ ಕೊಡು ಅಂದೆ ಮಮ್ಮಿ. ಅದೇ ಕೇಳ್ತಿದ್ದಲ್ಲಮ್ಮ,
ಏನೋ?
ಅದನ್ನು ಕೇಳ್ತಿದ್ದಲ್ಲ ಏನು?
ಏನಕ್ ಬಾಂಡಿ ತಾಂಡಿದೆ ಅಂತ ಕೇಳಿದ್ ನಿನ್ನ.
ಬಾ ಕಿವಿ ಕೂಡ ಹೇಳ್ತೀನಿ.
ಕಿವಿಗೆ ಬೇಡ, ನಂಗೆ ಕೊಡಲ್ಲ.
ಯಾಕೆ? ಅದೇ
ಸುಮ್ನೆ ಇರು.
ನಿಮ್ಮ ಅಪ್ಪ ಬಾಂಡ್ಲೆ ಬಂದಿದ್ರು.
ಈ ಬಾಯ್ ಕುಂಕುಮ ತಂದು ಏನಕ್ಕೆ ಇಲ್ಲಿಕ್ಕಿದ್ಯಾ?
ನಾನಲ್ಲ ಗುರು, ಗೊತ್ತಿಲ್ಲ.
ಇನ್ಯಾರು? ಹ? ಹೋಗ.
ಗಾಯ್ಸ್ ಈಗ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲ ನಮ್ಮ ಚಿನ್ನೆ ಬಂಗಾರಿನ ವಾಕಿಂಗ್ ಕರ್ಕೊಂಬರೋಣ ಅಂದ್ರೆ ಅಯ್ಯೋ ಅನ್ಸ್ದಂಗೆ ಸಿಕ್ಕಾಪಟ್ಟೆ. ಒಂದು ತಾವು ನಿಂತ್ಕೊಳ್ಳಲ್ಲ, ಎಲ್ಲ ತಾವು ಆ ಜಾಗ ಬೇಕು ಈ ಜಾಗ ಬೇಕು ಅಂತ ಎಲ್ಲ ತಾವು ಕಾಲೆತ್ತಿರ್ತಾನೆ ನೋಡಿ. ಈಗ ಇಷ್ಟೊತ್ತಕ ಕಷ್ಟಪಟ್ಟು ಈಗ ಮುಗಿಸ್ತಾ ಒಂದು ಕೆಲಸನ. ಈಗ ಸೀದಾ ಮನೆಗೆ ಹೋಗಿ ಮನೆಗೆ ಬೇಕು ಗಾಯ್ಸ್. ಸಿಕ್ಕಾಪಟ್ಟೆ ಸುಸ್ತಾಯ್ತು ನನ್ಗೆ ಯಾಕೋ ನೀವು ನನ್ನ ಮಗನಿಂದ.